ಪ್ರಿಯ ವೀಕ್ಷಕರೇ ನಮಸ್ಕಾರ. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಲ್ಲ, ಇಡೀ ನಮ್ಮ ಕರ್ನಾಟಕದಾಗ ಇವತ್ತು ಒಂದು ಭೂಮಿ ಹುಣ್ಣಿಮೆ ಅಂತೇಳಿ ಮಾಡ್ತಾಯಿದ್ದಾರೆ. ಭೂಮಿ ಹುಣ್ಣಿಮೆ ಅಂದರೆ ಏನಪ್ಪ ಅಂದ್ರೆ ವಿಶೇಷತೆಯಾಗಿ ನಮ್ಮ ಭೂಮಿ, ನಮ್ಮ ಸುಮಾರು ನೂರಾರು ವರ್ಷಗಳ ನಮ್ಮನ್ನು ಇತಿಹಾಸ ಹೊಂದಿರುವ ನಮ್ಮ ಭೂಮಿ ಇವತ್ತಿನ ದಿವಸ ಏನಾಗೈತಪ್ಪ ಅಂತಂದ್ರೆ ಒಂದು ಭೂಮಿ ತಾಯಿಗೆ ಉಡಿ ತುಂಬ ಅಂತ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಈ ಹೆಣ್ಮಕ್ಳಿಗೆ ಈ ಸೀಮಂತ ಮಾಡ್ತಾರೆ, ಅದ್ರ ಬದಲಿ ನಮ್ಮ ತಾಯಿ ಅಂದರೆ ನಮ್ಮ ಭೂಮಿ ತಾಯಿಗೆ ಇವತ್ತು ಒಂದು ತಾಯಿ ಸ್ವರೂಪದಲ್ಲಿ ನಮಗೆ ಹುಟ್ಟೋದ್ರಿಂದ ಹಿಡಿದು ಪ್ರತಿಯೊಂದರನ್ನು ನಮಗೆ ದವಸ ಧಾನ್ಯ ಕೊಡೋದ್ರಿಂದನೂ ನಮ್ಮ ಭೂಮಿ ತಾಯಿ ನಮ್ಮ ಜನ್ಮದಾಗೆ ನಾವು ಹುಟ್ಟಬೇಕಾದ್ರೂ ಒಂದು ಭೂಮಿ ತಾಯಿಯಿಂದ ಆಶೀರ್ವಾದದಿಂದನೇ. ಯಾಕಂತಂದರೆ ಈ ಭೂಮಿ ತಾಯಿಯಿಂದ ಏನೆಲ್ಲ ನಮಗೆ ಸಿಗ್ತೈತೆ ಅನ್ನೋದು ಹೇಳೋಕ್ಕಾಗಿಲ್ಲ. ನೋಡ್ತಾ ಇರ್ಬೋದು ಯಾವ ಥರ ಅಂತೇಳಿ. ಈ ಭೂಮಿ ತಾಯಿ ಇಷ್ಟವಾಗಿರೋದೇ ಒಂದು ಪಾಯಸ, ಹೋಳಿಗೆ, ಅನ್ನ, ಸಾರು, ತನ್ನ ಬೆಳೆದಂಥ ಬೆಳೆನೇ ಅದಕ್ಕೆ ಮತ್ತೆ ಉಡಿ ತುಂಬಿ ಒಂದು ಚೆಂಬಿಟ್ಟು ಒಂದು ಗಂಗಾದೇವತೆಗೆ ಆ ಒಂದು ಆಶೀರ್ವಾದ ತಗೊಂಡು ಭೂಮಿ ತಾಯಿಗೆ ಈ ಥರ ಒಂದು ಸೀರೆ ಉಡಕ್ಕಿ ಹಾಕಿ ಅದನ್ನು ಈ ಥರ ಮಾಡೋದ್ರಿಂದ ನಮ್ಮ ಮಾಡೋದ್ರಿಂದ ನಮ್ಮ ರೈತರಿಗೂ ಕೂಡ ಒಳ್ಳೆಯದು. ಇಡೀ ನಮ್ಮ ಕರ್ನಾಟಕದಲ್ಲಿ ದೊಡ್ಡ ಹಬ್ಬದ ಥರನೇ ಆಚರಣೆ ಮಾಡ್ತಕ್ಕಂಥ ನಮ್ಮ ನೂರಾರು ಜನ ರೈತರು ಇವತ್ತೊಂದು ಭೂಮಿ ಬಗ್ಗೆನೇ. ಈ ಭೂಮಿನ ಎಷ್ಟು ಹೇಳಿದ್ರೆ ಸಾಕು. ಯಾಕಪ್ಪ ಅಂತಂದರೆ ಇವತ್ತು ಇದನ್ನು ನಾವು ಎಷ್ಟು ಎತ್ ಒತ್ತು ಮೆರೆದ್ರೂ ಕೂಡ ಕಡಿಮೆನೇ ಅಂತ ಹೇಳ್ಬೋದು. ಭೂಮಿ ಭೂಮಿ ತಾಯಿನ ನಂಬಿದವ್ರಿಗೆ ಯಾವುದೇ ಕಾರಣಕ್ಕೂ ಯಾವುದೇ ಸಮಸ್ಯೆ ಬರಲ್ಲ. ನಮಗೆ ಹೊಟ್ಟೆತುಂಬ ಅನ್ನ, ಹೊಟ್ಟೆತುಂಬ ನೀರು, ನಮ್ಗೆ ಏನೇ ನಾವು ಭೂಮಿನ ನಾವು ಬರ್ಬೇಕಾದ್ರೂ ಒಂದು ಹೊಲಕ್ಕೆ ಬರ್ಬೇಕಾದ್ರೂ ಅದನ್ನು ಸಣ್ಣ ಮಾಡೇ ಒಳಗೆ ಬರ್ಬೇಕು. ಅದಕ್ಕಾದಂಥ ಒಂದು ವಿಶೇಷತೆ ಗೌರವ ನಾವು ಕೊಟ್ಕೊತ ಹೋಗ್ಬೇಕು. ಮಣ್ಣನ್ನು ಸಂರಕ್ಷಣೆಯನ್ನು ಕಾಪಾಡಿ ಉಳಿಸ್ರಿ, ಬೆಳೆಸ್ರಿ.
ನಮಸ್ಕಾರ. ಏನಂದರೆ ನಮ್ಮ ಭೂಮಿದೇವಿಗೆ ಇವತ್ತು ಇದನ್ನೆಲ್ಲ ಮಾಡಿದ್ದಾರೆ. ಇವತ್ತು ನಮ್ಮದು ಒಂದೊಂದು ಕಡೆ ಒಂದು ಭೂಮಿ ತಾಯಿಗೆ ಎಷ್ಟು ಆಚರಿಸ್ತಾರೆ ಅಂದರೆ ಒಂದು ಹಬ್ಬ ಥರ ಮಾಡ್ತಾರೆ. ಭೂಮಿ ತಾಯಿ ಅಂದರೆ ಬರೇ ಭೂಮಿ ತಾಯಿ ಅಲ್ಲ ಮಾ, ಇದು ಮಣ್ಣು. ಮಣ್ಣಿನಿಂದ ಎಲ್ಲ ಆಕತ್ತೆ ನೋಡಿರಿ. ಅಡಿಕೆ ಬೆಳಿಬೋದು, ಎಲ್ಲ ಬೆಳಿಬೋದು, ಊಟ ಸಿಗುತ್ತೆ ನಮಗೆ, ನೀರು ಸಿಗುತ್ತೆ, ಎಲ್ಲದು ನಮಗೆ ಭೂಮಿ ತಾಯಿಯಿಂದನೇ ಸಿಗೋದು. ಭೂಮಿ ತಾಯಿನೇ ಎಲ್ಲ. ನೀವು ಭೂಮಿ ತಾಯಿ ಇದ್ದರೆ ನಾವು ಬದುಕ್ಬೋದು, ಭೂಮಿ ತಾಯಿ ಇಲ್ಲದ್ರೆ ನಾವು ಬದುಕೋಕ್ಕಾಗಲ್ಲ. ಭೂಮಿ ತಾಯಿನೇ ಎಲ್ಲ. ನೋಡಿರಿ ಇಲ್ಲಿ ಏನೇನು ಮಾಡಿದ್ದಾರೆ ಅಂತ ಎಲ್ಲದೂ ಮಾಡಿದ್ದಾರೆ. ಭೂಮಿ ತಾಯಿ ಅಂದರೆ ಏನು ಅಂದ್ಕೊಂಡಿರ ನೀವು? ಭೂಮಿ.
ಅಂದರೆ
ಮೈಕ್ ಹತ್ತ ಅಲ್ಲ
ಅಂದರೆ ದೇವ್ರ ಸಮಾನ ದೇವ್ರದು. ವರ್ಷಕ್ಕೊಂದು ಸರಿ ಭೂಮಿ ಹುಣ್ಣಿಮೆ ಅಂತ ಪೂಜೆ ಮಾಡ್ತಾರೆ ಇಡೀ ಜಗತ್ತಿಗೆಯ. ಯಾರ್ಯಾರ ಮನೆ ಸಂಪ್ರದಾಯ ಹೆಂಗಿರ್ತತ ಹಂಗೆ ಎಲ್ಲ ಅಡುಗೆ ಮಾಡ್ಕೊಂಡು ಪೂಜೆ ಪುನಸ್ಕಾರ ಮುತ್ತೈದೆಯರು ಅವರು ಎಲ್ಲ ಬಂದು ಪೂಜೆ ಮಾಡ್ತಾರೆ ಭೂಮಿ ತಾಯಿಗೆ.
ಏ ಅಲ್ಲ.
ಅಡಿಕೆ, ತೆಂಗು, ಬಾಳೆ, ಭತ್ತ, ರಾಗಿ, ಜೋಳ, ಅಕ್ಕಿ ಇತರೆ ಥಿಂಗ್ಸ್ಗಳನ್ನು ಬೆಳೆಯುತ್ತಾರೆ.
ಎಲ್ಲ ಬೆಳಿತೇವೆ.